ನಮಸ್ಕಾರ ವೀಕ್ಷಕರೇ, ಬಬಲಾದಿ ಚಿಕ್ಕಪ್ಪನವರ ಕಾಲಜ್ಞಾನದ ಪದಗಳಲ್ಲಿ ನಿಮಗೆ ಒಂದು 6 ಪದಗಳ ತನಕ ಡಿಸ್ಕಸ್ ಮಾಡಿ ಅದರಲ್ಲಿರುವಂಥ ವಿಷಯಗಳನ್ನ ನಿಮಗೆ ತಿಳಿಸುವಂತ ಪ್ರಯತ್ನ ಮಾಡಿದ್ದೆ. ಅದರಲ್ಲಿ ತುಂಬಾ ವಿಷಯಗಳಿದೆ, ಒಂದೊಂದನ್ನೇ ನಾನು ಅರ್ಥ ಮಾಡ್ಕೊಳ್ಳೋದೇ ಕಷ್ಟ ಇದೆ. ಅದರಲ್ಲಿ ತುಂಬಾ ವಿಷಯಗಳನ್ನ ತಿಳಿಸ್ಬೇಕು ಅಂತ ಏನೋ ಆಸೆ ಇದೆ, ಬಟ್ ಆದ್ರೆ ಅರ್ಥ ಮಾಡ್ಕೊಂಡಷ್ಟು ಮಾತ್ರ ನಾನು ತಿಳಿಸೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಇನ್ನೂ ಎಷ್ಟೋ ವಿಷಯಗಳನ್ನ ನಾನು ಅರ್ಥ ಮಾಡ್ಕೊಳ್ತಾನೆ ಇದ್ದೀನಿ, ನಾನು ತಿಳ್ಕೊಳ್ತಾನೆ ಇದ್ದೀನಿ. ಏನ್ ಕೇಳಿದ್ರೆ ತುಂಬಾ ಜನ ಈ ವಿಷಯಗಳನ್ನ ನನಗೆ ಕಳಿಸ್ತಾನೆ ಇರ್ತೀರಾ. ತುಂಬಾ ಒಳ್ಳೇದು, ಒಳ್ಳೊಳ್ಳೆ ವಿಷಯಗಳನ್ನ ನೀವು ತಿಳ್ಕೊಂಡಿರೋದನ್ನ ನನಗೆ ತಿಳಿಸಿ ನನ್ನಿಂದ ಒಂದು 4 ಜನಕ್ಕೆ ತಲುಪಿಸೋ ಕೆಲಸ ಮಾಡ್ತಾ ಇದ್ದೀರಾ. ಇದರಿಂದ ಆ 4 ಜನ ಒಂದು ಒಳ್ಳೆ ದಾರಿಗೆ ಹೋಗ್ತಾರೇನೋ ಆ ಉದ್ದೇಶದಿಂದ ನಾನು ಈ ಪ್ರೋಗ್ರಾಮ್ಗಳನ್ನ ರೆಗ್ಯುಲರ್ ಆಗಿ ಕಂಟಿನ್ಯೂ ಮಾಡ್ತಾ ಇರ್ತೀನಿ. ಯಾರಿಗೇನೇ ಅನ್ಕೊಳ್ಳಿ, ಪ್ರಳಯ ಆಗುತ್ತಾ ವಿನಾಶ ಆಗುತ್ತಾ ಅಂತ 28 ಅಂತ ಇದ್ರು ನಾನು ನನ್ನ ಕೆಲಸ ಮಾಡ್ತಾ ಇರ್ತೀನಿ. ಏನಕ್ಕೆ ಅಂದ್ರೆ ಒಂದು 4 ಜನನಾದ್ರೂ ಒಳ್ಳೆ ದಾರಿ ಕರ್ಕೊಂಬರೋಣ ಅನ್ನೋದಷ್ಟೇ ನನ್ನ ಉದ್ದೇಶ. ಯಾರ್ಯಾರೋ ಯಾರ್ಯಾರೋ ಅನ್ಕೋಬಹುದು, ಬಟ್ ನಮ್ಮ ಉದ್ದೇಶ ಒಂದೇ, ಒಳ್ಳೆ ದಾರಿ ತೋರಿಸೋದು. ನಮ್ಮ ಜನರಲೈಸ್ ಮೀಡಿಯಾ ಉದ್ದೇಶನೂ ಅದೇ. ಈ ರೂಪದಲ್ಲಿ ಇನ್ನ ಬೇರೆ ಬೇರೆ ರೂಪದಲ್ಲಿ ಜನಕ್ಕೆ 108 ಆಚೆ ಪ್ರಾಬ್ಲಮ್ಗಳಿರ್ತವೆ, ಎಲ್ಲಾ ತರ ಪ್ರೋಗ್ರಾಮ್ಗಳನ್ನು ಮಾಡ್ತಾ ಇರ್ತಾರೆ. ಅದ್ರ ಜೊತೆಗೆ ಒಳ್ಳೆ ವಿಷಯಗಳನ್ನ, ವಿಚಾರಧಾರೆಗಳನ್ನ ಡಿಸ್ಕಸ್ ಮಾಡ್ಬೇಕಾಗತ್ತೆ. ಕೆಲವಷ್ಟು ಜನ ಒಳ್ಳೆ ವಿಚಾರಗಳನ್ನ, ವಿಚಾರಧಾರೆಗಳನ್ನ ಡಿಸ್ಕಸ್ ಮಾಡ್ತಾ ಇದ್ರೆ ಜನಕ್ಕೆ ತಲುಪಿರೋದಿಲ್ಲ. ಅಂತ ಪ್ರಯತ್ನ ನಾನು ಮಾಡ್ತಾ ಇರ್ತೀನಿ. ನಿಮ್ ಕೈಲಿ ಸಾಧ್ಯ ಆದಷ್ಟು ತಿಳ್ಕೊಳ್ಳೋ ಪ್ರಯತ್ನ ಮಾಡಿ, ಆದಷ್ಟು ನಿಮ್ ಸುತ್ತಮುತ್ತ ಇರೋರ್ನ ಒಂದೊಳ್ಳೆ ದಾರಿ ಕರ್ಕೊಂಡು ಹೋಗೋ ಪ್ರಯತ್ನ ಮಾಡಿ. ಓಕೆ, ನಾನು ಮೊನ್ನೆ ಮೊನ್ನೆ ಕೂಡ ಒಂದು ಪ್ರೋಗ್ರಾಮು ನಿಮ್ಗೆ ಹಾಕಿ ತೋರಿಸಿದ್ದೆ ಅನ್ಕೊಳ್ತೀನಿ. ಅದರಲ್ಲಿ ಏನಂದ್ರೆ ಹಿತಚಿಂತನಾ ಟ್ರಸ್ಟ್ ಅನ್ನೋದು ಒಂದೊಳ್ಳೆ ಕೆಲಸ ಮಾಡ್ತಾ ಇದೆ. ಆ ಪದ, ಒಂದು ವರ್ಡ್ ಅನ್ನೋದು ಎಷ್ಟು ಬದಲಾಯಿಸುತ್ತೆ ಮನುಷ್ಯರನ್ನ ಅನ್ನೋದಕ್ಕೆ ಇದು ಸಾಕ್ಷಿ ಆಗುತ್ತೆ. ಏನಂದ್ರೆ ನಿಮ್ಗೆ ಅಗತ್ಯ ಇದ್ರೆ ತೆಗೆದುಕೊಳ್ಳಿ, ಇಲ್ಲ ಅಂದ್ರೆ ಇಲ್ಲಿಡಿ. ಒಂದೇ ವರ್ಡು. ಅಂದ್ರೆ ನಮ್ಗೆ ಅಗತ್ಯ ಇಲ್ಲದೆ ಇರೋ ವಸ್ತುಗಳು ಮನೆಯಲ್ಲಿ ತುಂಬಾ ಇಟ್ಕೊಂಡಿರ್ತೀವಿ, ಬಟ್ ಅದು ಯಾರೋ ಒಬ್ರಿಗೆ ಯೂಸ್ ಆಗುವಂಥದ್ದು ಇರುತ್ತೆ. ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ, ಅವರು ನಾವು ಮನೆಯಲ್ಲಿ 50 ಜೊತೆ ಬಟ್ಟೆ ಇಟ್ಕೊಂಡಿರ್ತೀವಿ, ಬಟ್ ಆದ್ರೆ ನಾವು ಬಳಸೋದೇ ಒಂದು 5 ರಿಂದ 10 ಜೊತೆ ರೆಗ್ಯುಲರ್ ಆಗಿ ಬಳಸ್ತಾ ಇರ್ತೀವಿ. ಕೆಲವಷ್ಟು ಬಟ್ಟೆಗಳು ನಾವು ಹಾಕೊಳ್ಳೋದಕ್ಕೆ ಆಗೋದಿಲ್ಲ, ಸೈಜ್ ವೇರಿಯೇಷನ್ ಆಗ್ಬಿಟ್ಟಿರುತ್ತೆ, ದಪ್ಪ ಆಗ್ಬಿಟ್ಟಿರ್ತೀವಿ, ಸಣ್ಣ ಆಗ್ಬಿಟ್ಟಿರ್ತೀವಿ. ಅಂಥದ್ದನ್ನೆಲ್ಲ ಬಳಸ್ಕೊಳ್ಳಿ ಬೇರೆಯವರು ಅಂತ ಒಂದು ಶೋಕೇಸ್ ತರ ಮಾಡಿ ಜನಗಳಿಗೆ ಅನುಕೂಲ ಆಗ್ಲಿ ಅಂತ ಆ ಶೋಕೇಸಲ್ಲಿ ಯಾರ್ಯಾರ ಹತ್ರ ಇದೆ ಹಳೆ ಬಟ್ಟೆ, ಬುಕ್ ಆಗ್ಬೋದು, ಪೆನ್ಸಿಲ್ ಆಗ್ಬೋದು, ಪೆನ್ ಆಗ್ಬೋದು, ಇಂಥದನ್ನೆಲ್ಲ ತಂದಿಡಿ ಅಂತ ಹೇಳ್ತಾ ಇದ್ದಾರೆ. ಅವರು ಜನಗಳು ತಗೊಬಂದಿಡ್ತಾ ಇದ್ದಾರೆ. ಕೆಲವೊಬ್ರು ಅದನ್ನ ತಗೊಂಡೋಗಿ ಒಳ್ಳೇದಕ್ಕೆ ಬಳಸ್ಕೊಳ್ತಾ ಇದ್ದಾರೆ. ಇನ್ನ ಕೆಲವೊಬ್ರು ಇರ್ತಾರೆ ಅದರಿಂದಲೇ ವ್ಯಾಪಾರ ಮಾಡುವಂಥವ್ರು. ಬಟ್ ಆದ್ರೆ ಇಲ್ಲಿ ಒಳ್ಳೆ ಉದ್ದೇಶ ಇದೆ, ಅದರಿಂದ ಒಂದ್ 4 ಜನಕ್ಕೆ ಮಾತ್ರ ಒಳ್ಳೇದಾಗ್ತಾ ಇದೆ ಅನ್ನೋದಷ್ಟೇ ಅವ್ರ ಉದ್ದೇಶ. ಅಂತ ಉದ್ದೇಶನೇ ನಂದು, ಒಂದ್ 4 ಜನಕ್ಕಾದ್ರೂ ಒಳ್ಳೇದಾಗ್ಲಿ. ಇಂಥ ದಾರಿಗಳು ಜನ ಹುಡುಕೊಳ್ಳಿ. ಅವ್ರ ಹತ್ರ ಏನಿದೆ ಎಕ್ಸ್ಟ್ರಾ ಅಂದ್ರೆ ಅವ್ರಿಗೆ ಯೂಸ್ ಆಗಿ ಉಳಿದಿರುತ್ತಲ್ಲ ಅಂಥದ್ದನ್ನ ಒಂದ್ 4 ಜನಕ್ಕೆ ಬಳಸ್ಕೊಳ್ಳೋ ಹಾಗೆ ಸಹಾಯ ಮಾಡೋ ಅಂತ ಮನಸ್ಸು ಬರ್ಲಿ ಅನ್ನೋದಷ್ಟೇ ನನ್ನ ಉದ್ದೇಶ. ಇಂಥ ಕೆಲಸಗಳನ್ನ ನೀವು ಮಾಡಿ. ನಿಮ್ಮ ಹತ್ರ ಎಕ್ಸೆಸ್ ಆಗಿರೋದನ್ನ ದುಡ್ಡು ಕೊಡಿ ಹೋಗಿ ಅಂತ ಹೇಳೋದಿಲ್ಲ, ನಿಮ್ಗೆ ಬಳಕೆ ಆಗದೆ ಇರೋದು, ನಿಮ್ಮ ಹತ್ರ ನಿರುಪಯುಕ್ತ ವಸ್ತು ಅಂದ್ರೆ ಮನೆಯಲ್ಲಿ ಬೇಡದೆ ಸುಮ್ಮನೆ ಗುಡ್ಡೆ ಹಾಕಿರ್ತೀರ, ಒಂದ್ 6 ತಿಂಗಳಾದ್ಮೇಲೆ ಒಂದ್ 5 ಕೆಜಿ ದಪ್ಪ ಆಗಿರ್ತೀರ, ಯೂಸ್ ಮಾಡಕ್ಕಾಗಿರಲ್ಲ ಅಂತ ಬಟ್ಟೆ ಇರುತ್ತೆ. ಇಲ್ಲ ಒಂದ್ ಚೂರು ಅರ್ಧೋಗಿರುತ್ತೆ ಶೂಸ್ ಅಂದ್ಬಿಟ್ಟು ಪಕ್ಕಕ್ಕೆ ಎತ್ತಿಟ್ಬಿಟ್ಟಿರ್ತೀರ, ಯೂಸ್ ಮಾಡಕ್ಕೆ ಹೋಗೋದಿಲ್ಲ. ಅಂಥದ್ದನ್ನ ಹೊಲ್ಸಿ ಇನ್ನೊಬ್ರು ಕೊಟ್ರೆ ಹಾಕೊಳ್ಳೋರು ಇರ್ತಾರೆ.
ಎಷ್ಟೋ ಜನಕ್ಕೆ ಶೂಸ್ ಇರೋದಿಲ್ಲ, ಬಟ್ಟೆ ಇರೋದಿಲ್ಲ, ಅಂಥವ್ರಿಗೆಲ್ಲ ದಾನ ಮಾಡೋ ಕೆಲಸ ಮಾಡ್ತಾ ಇದ್ದಾರೆ. ಅಂಥದ್ದನ್ನ ನೀವು ಮಾಡಿ, ಯಾವತ್ತೋ ಒಂದಿನ ನಿಮ್ಗೆ ಅದರಿಂದ ಒಳ್ಳೇದಾಗ್ಬೋದೇನೋ. ಸದ್ಯಕ್ಕೆ ಬಬಲಾದಿ ಚಿಕ್ಕಪ್ಪ ಅವರು ಬರ್ದಿರುವಂತ ಪದಗಳನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ.
5 ಪದ 7. ಶರಣು ಶರಣು ಶಿವಶರಣರಿಗೆ ಮೂರು ಲೋಕದ ಗಣಕುಲ ಕಲಪ್ರಮಥರಿಗೆ ಬೆಸಳಿನಲ್ಲಿ ಹಾಲಗರದವನಿಗೆ ಮುರಾರಿ ಶಂಕರನ ಭಕ್ತರಿಗೆ ಪಲ್ಲ ಮುಗ್ಧ ಭವದಲ್ಲಿ ಬಲ್ಲಿದವರಿಗೆ ಹಿಂಗಸಾಧಿಸಿ ಹರಣ ಇದ್ದವರಿಗೆ ಭೇದದಿಂದ ಕಲ್ಲಕೋರಿದವರಿಗೆ ಈ ಆಗದೆ ಕಾಯಕ ಬಲ್ಲಿದವರಿಗೆ ಸಾಧಿಸಿದಡಿ ಇಕ್ಕಿದವರಿಗೆ ಈ ಆದಕ್ಕೆ ಮಹಾರಾಯ ಶರಣರಿಗೆ 1 ಲಿಂಗ ನಿನ್ನ ಅಗಲಿ ಆಡಿ ಇಡದವರಿಗೆ ಈ ಲಿಂಗಕ್ಕೆ ಜಲವಸುತೇನಿದವರಿಗೆ ಲಿಂಗಕ್ಕೆ ಐದು ಕೈ ಏಳೆತ್ತವರಿಗೆ ಈ ಲಿಂಗಕ್ಕೆ ದೇಹಾಕೋರಿದವರಿಗೆ ಅಂಗದೆ ಆಕೆ ಅಳಿದೆವರಿಗೆ.
ಇಲ್ಲಿ ಲಿಂಗದ ಬಗ್ಗೆ ತುಂಬಾ ವಿಷಯಗಳನ್ನ ತಿಳಿಸ್ತಾರೆ. ಮನುಷ್ಯನಲ್ಲಿ ಅಂದ್ರೆ ಒಬ್ಬೊಬ್ಬ ಮನುಷ್ಯನಲ್ಲಿ ದೇವನಿರುತ್ತಾನೆ ಅಂತ ಬಸವಣ್ಣವರು ತಿಳಿಸಿದ್ದಾರೆ. ಅಂತ ದೈವನ ಯಾವ ರೀತಿ ಕಂಡ್ಕೋಬೇಕು? ಲಿಂಗ ನಿನ್ನ ಅಗಲಿ ಆಡಿ ಇಡದವರಿಗೆ, ಇಲ್ಲೊಂದು ಮಾತು ಹೇಳ್ತಾರೆ, ಲಿಂಗ ನನ್ನಲ್ಲೇ ಇರುತ್ತೆ, ನಾನು ಯಾವ ರೀತಿ ಬಿಹೇವ್ ಮಾಡ್ತೀನಿ ಅದರಲ್ಲಿ ನನ್ನ ಗುಣಗಳು ಕಾಣಿಸ್ಕೊಳ್ಳುತ್ತೆ. ನನ್ನನ್ನ ಕೆಲವರು ದೇವರು ಅಂತಾನು ನೋಡೋ ಕಂಡೀಷನ್ ಅಲ್ಲಿ ನಾವು ಕೆಲಸ ಮಾಡ್ಬೋದು. ನಾನು ಅಂದ್ರೆ ನನ್ನ ಬಗ್ಗೆ ಹೇಳ್ಕೊಳ್ತಾ ಇಲ್ಲ, ನೀವೇ ಇಟ್ಕೊಳ್ಳಿ, ನೀವು ಕೂಡ ದೇವರಾಗೋ ಪರಿಸ್ಥಿತಿ ಬರುತ್ತೆ. ಅಂದ್ರೆ ನೀವ್ ಯಾರೋ ಒಬ್ಬರಿಗೆ ಸಹಾಯ ಮಾಡ್ತೀರಾ, ಅವರು ಏನ್ ಅನ್ಕೊಳ್ತಾರೆ, ದೇವ್ರು ಬಂದಾಗ ಬಂದು ನನ್ನ ಕಾಪಾಡ್ದಪ್ಪ ಅಂತ ಯಾವ್ದೋ ಒಂದು ಕ್ಷಣದಲ್ಲಿ ಅಂತಾರಲ್ಲ, ಅಂತ ಪುಣ್ಯದ ಕೆಲಸ ಮಾಡುವಂತವ್ರು ನೀವು ಆಗಿ. ಒಬ್ಬೊಬ್ಬ ಮನುಷ್ಯನಲ್ಲೂ ದೇವ್ರು ಇರ್ತಾನೆ, ಆ ದೇವರ ಗುಣಗಳನ್ನ ನೀವು ಫಾಲೋ ಮಾಡಿ ಪರಿಪಾಲಿಸಿ ಅಂತಾನೆ ಈ ವಚನ ಅಂದ್ರೆ ಪದದಲ್ಲಿ ಹೇಳ್ತಾ ಇರೋ ಅರ್ಥ ಅಂತ ನಾನು ಅನ್ಕೊಂಡಿದ್ದೀನಿ. ಬೇರೆ ಏನಾದ್ರು ಇದ್ರೆ ನೀವು ತಿಳ್ಕೊಬೋದು, ಅದಕ್ಕೆ ಯಾಕೆಂದ್ರೆ ನಿಮಗೂ ತೋರಿಸ್ತಾ ಇದ್ದೀನಿ.
ಈ ಬಂಗಗೇಡಿ ಭವ ಗೆದ್ದೆವರಿಗೆ 2 ಅಂಗದೋಳಲಿಂಗ ಅರಿತವರಿಗೆ ಈ ತುಂಗ ಕುಂಟೆಯ ಬಲ್ಲವರಿಗೆ ಕಂಗಳ ಮುರು ಬೇಡದವರಿಗೆ ಈ ಬಂಗಾರ ದಾನೊಂದು ಮಾಡಿದವರಿಗೆ ಕಂಗಳ ತೆರೆದು ನೋಡದವರಿಗೆ ಈ ಲಿಂಗದೆ ಗೂಡ ಪ್ರಾಣ ಬಿಟ್ಟವರಿಗೆ 3 ನಿತ್ಯದ ಆರತಿ ಎತ್ತಿದವರಿಗೆ ಈ ಬಿತ್ತದ ಬೀಜ ಬೆಳತವರಿಗೆ ನೆತ್ತಿಲೆ ಮೊಳಗಿ ಹೊತ್ತವರಿಗೆ.
ಇಲ್ಲಿ ಭಂಗಗೇಡಿ ಭವ ಗೆದ್ದವರಿಗೆ, ಭವ ಅಂದ್ರೆ ವರ್ಡ್ ಮರ್ತೋಯ್ತು ಸಡನ್ ಆಗಿ, ತುಂಬಾ ವರ್ಡ್ಗಳು ಈ ತರ ಮಾತಾಡ್ತಾ ಮಾತಾಡ್ತಾ ಮರ್ತೋಗ್ಬಿಡುತ್ತೆ. ಅಂಥದ್ರಲ್ಲಿ ಈ ವರ್ಡ್ಗಳನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಭವ ಅಂದ್ರೆ ಏನೋ ಒಂದು ಬೇಡ್ಕೊಳ್ತೀವಲ್ಲ ಅಂಥವ್ರಿಗೆ, ಕಂಗಳ ತೆರೆದು ನೋಡದವರಿಗೆ, ಲಿಂಗದ ಕೂಡ ಪ್ರಾಣ ಬಿಟ್ಟವರಿಗೆ, ನಿತ್ಯದ ಆರತಿ ಎತ್ತಿದವರಿಗೆ, ಈ ಬಿತ್ತದ ಬೀಜ ಬೆಳೆತವರಿಗೆ. ಅಂದ್ರೆ ಯಾವ್ಯಾವ ಕೆಲಸ ಮಾಡೋರ್ಗೆ ಒಳ್ಳೇದಾಗತ್ತೆ, ಯಾವ ಕೆಲಸ ಮಾಡದೇ ಇದ್ದವ್ರಿಗೆ ಕೆಟ್ಟದು ಅನ್ನೋದಾಗತ್ತೆ. ಕೆಟ್ಟದು ಅಂದ್ರೆ ನಾವು ಟಕ್ಕಂತ ಇದೇ ರೀತಿ ಆಗ್ಬಿಡುತ್ತೆ ನಾಳೆ ಬೆಳಗ್ಗೆನೆ ಅಂತ ಅನ್ಕೋಬೇಡಿ. ಏಕೆ ಅಂದ್ರೆ ಆ ಕರ್ಮದ ಫಲ ಅನ್ನೋದು ಫುಲ್ ಆಗ್ಬೇಕು ಅಂತಾರಲ್ಲ, ಕಾಯ್ತಾ ಇರ್ಬೇಕಾಗತ್ತೆ. ಈಗ ಎಷ್ಟೋ ಸಲ ನಾವು ಪುರಾಣಗಳು ಎಷ್ಟೋ ಜನ ನಂಬ್ತಿರೋ, ಕೆಲವಷ್ಟು ಜನ ನಂಬಲ್ಲ ಬಿಡಿ. ಈಗ ರಾಕ್ಷಸರು ಅನ್ನೋರು ಇದ್ರು, ಅವರು ಕರ್ಮಗಳನ್ನ ಮಾಡ್ತಾನೆ ಇದ್ರು. ಬಟ್ ಆದ್ರೆ ಅವರ ಅಂತ್ಯ ಅನ್ನೋದು ಯಾವಾಗ ಆಯ್ತು? ಫಲ ಅಂದ್ರೆ ಆ ಕರ್ಮದ ಫಲ ಅನ್ನೋದು ತುಂಬಬೇಕು. ಅದು ತುಂಬದಾಗ ಬಂದು ದೇವರು ಒಂದಲ್ಲ ಒಂದು ರೂಪದಲ್ಲಿ ಅವ್ರನ್ನ ಅಂತ್ಯ ಮಾಡ್ತಾನೆ. ಬಟ್ ಅವರು ಹುಟ್ಟಿದ ತಕ್ಷಣ ಅವ್ರ ಕರ್ಮಗಳನ್ನ ಮಾಡೋದಿಲ್ಲ, ಆ ಕರ್ಮದ ಫಲ ತುಂಬೋದಕ್ಕೆ ಟೈಮ್ ತಗೊಳುತ್ತೆ. ಅಂತ ಟೈಮ್ ಅನ್ನೋದು ಎಲ್ಲರಿಗೂ ಬರುತ್ತೆ ಅಂಥದನ್ನೇ ಇವರು ತಿಳಿಸಿದರು. ಈ ರೀತಿ ಯಾರ್ಯಾರು ಕೆಲಸಗಳು ಮಾಡ್ತೀರಾ, ಈ ರೀತಿ ಯಾರ್ಯಾರು ಮಾಡೋದಿಲ್ಲ ಅಂಥವ್ರಿಗೆಲ್ಲ ಏನೇನಾಗುತ್ತೆ ಅನ್ನೋದನ್ನ ಇವ್ರು ತಿಳಿಸ್ತಾ ಹೋಗಿದ್ದಾರೆ.
ಸುತ್ತ ಸುರಲೋಕಕ್ಕೆ ಪ್ರಕಯ ಬಂದವರಿಗೆ ಮುತ್ತಿನ ಭಕ್ತರದೀಯುತ್ತಿದೇವರಿಗೆ.
ಸುತ್ತ ಸುರಲೋಕಕ್ಕೆ ಪ್ರಳಯ ಬಂದವರಿಗೆ, ಪ್ರಳಯದ ಬಗ್ಗೆನೂ ಇಲ್ಲಿ ತಿಳಿಸ್ತಾ ಇದ್ದಾರೆ, ಪ್ರಳಯ ಬಂದಾಗ ಏನಾಗುತ್ತೆ ಅಂತ.
ಆಗಿ ಇಲ್ಲವನಿಗೆ ನಾಲ್ಕು ಎಣಕ್ಕಿಲ್ಲದೆ ಮಹಾಪ್ರಮಥರಿಗೆ. ಈ ಗಣಪದ ಶಿವರುದ್ರರಿಗೆ, ಮುಕ್ಕಣ್ಣನು ತೋಳಂದವರಿಗೆ ಈ ಸಾಲಹೊನ್ನ ಮಳಿಗೆರೆದೆವರಿಗೆ, ಈಶ್ವರಸಾನಾಡವ ಲಿಂಗನಿಗೆ, ಸಣ್ಣ ಚಿಕ್ಕನ ಸಲುಹುವ ಪ್ರಮಥರಿಗೆ.
ಇಲ್ಲಿ ಸಾಲ ಹೊನ್ನ ಮಳಿಗೆರದವರಿಗೆ, ಇನ್ನ ಮುಕ್ಕಣ್ಣನ ತೋಳಿರದವರಿಗೆ. ಈ ವರ್ಡ್ಗಳ ಅರ್ಥನ ಸ್ವಲ್ಪ ದಯವಿಟ್ಟು ನೀವೇ ಅರ್ಥ ಮಾಡ್ಕೊಳ್ಳಿ. ಹೆಂಗೆ ಅಂದ್ರೆ ಇದು ನಾರ್ತ್ ಕರ್ನಾಟಕ ಭಾಷೆನಲ್ಲಿರೋದ್ರಿಂದ ಈ ವರ್ಡ್ಗಳ ಅರ್ಥ ನಂಗೆ ಅಷ್ಟೊಂದು ಗೊತ್ತಾಗಿಲ್ಲ. ಬಟ್ ಆದ್ರೆ ಮುಕ್ಕಣ್ಣನ ಈ ಅಳಸ್ದವ್ರಿಗೆ ಏನಾದ್ರೂ ಕೆಟ್ಟದು ಅನ್ನೋದು ಕಾಯ್ತಾ ಇರುತ್ತೆ ಅನ್ನೋ ಒಂದು ಅರ್ಥದಲ್ಲಿ ಹೇಳಿರ್ಬೋದು. ಆದಷ್ಟು ಕೊನೆಗೆ ಹೇಳೋದು ಒಂದೇ, ಎಲ್ಲರೂ ಜ್ಞಾನಿಗಳು ತಿಳಿಸಿರೋದು ಒಂದೇ, ಒಳ್ಳೆ ದಾರಿ. ನೀವು ಈ ದೇವ್ರನ್ನ ಫಾಲೋ ಮಾಡ್ತೀರಾ ಇಲ್ಲ ಇನ್ನೊಂದು ದೇವ್ರನ್ನ ಫಾಲೋ ಮಾಡ್ತೀರಾ? ಕೆಲವೊಬ್ಬರಿಗೆ ಹರ ದೇವರಾಗಿರ್ತಾನೆ, ಕೆಲವೊಬ್ರಿಗೆ ಹರಿ ದೇವರಾಗಿರ್ತಾನೆ. ಎಲ್ಲರೂ ಒಂದೇ. ರಾಕ್ಷಸರನ್ನ ಸಂಹಾರ ಮಾಡುವಾಗ ಎಲ್ಲಾ ದೇವರುಗಳು ಒಂದಾಗಿ ಕೆಲಸ ಮಾಡಿರ್ತಾರೆ. ನಾವು ಎಷ್ಟೋ ಪ್ರೋಗ್ರಾಮ್ ಅಲ್ಲಿ ಡಿಸ್ಕಸ್ ಮಾಡಿರ್ತೀವಿ, ಹರಿ ಬಂದು ಹರನ ನಾಮಸ್ಮರಣೆ ಮಾಡ್ತಾ ಇರ್ತಾರೆ, ಹರ ಬಂದು ಹರಿ ನಾಮಸ್ಮರಣೆ ಮಾಡ್ತಾ ಇರ್ತಾರೆ. ಒಬ್ರಿಗೊಂದು ಒಬ್ರಿಗೆ ಸಂಬಂಧ ಇದ್ದೇ ಇರುತ್ತೆ. ಈ ದೇವರುಗಳು ಅನ್ನೋದೆಲ್ಲ ಬಂದು ನಾವು ಸೃಷ್ಟಿ ಮಾಡ್ಕೊಂಡಿದ್ದು. ರಾಮ ಕೂಡ ಮನುಷ್ಯ ರೂಪದಲ್ಲಿದ್ದಂತ ಮಹಾನ್ ಪುರುಷ, ಅವರು ಕೂಡ ದೈವಾಂಶ ಸಂಭೂತ ದೇವರಾಗಿದ್ರು. ಅದೇ ರೀತಿ ಎಷ್ಟೋ ಜನ ಮನುಷ್ಯರು ಕೂಡ ಮುಂದಿನ ದಿನಗಳಲ್ಲಿ ದೇವರಾಗುವಂತ ಟೈಮು ಬರುತ್ತೆ. ಅಂತ ದೇವರು ಮಾಡುವಂತ ಗುಣಗಳು, ಅಂದ್ರೆ ದೇವರಲ್ಲಿರುವಂತ ಗುಣಗಳನ್ನ ನೀವು ಅಳವಡಿಸ್ಕೊಳ್ಳಿ ಅಂತ ಅಷ್ಟೇ ನಾನು ಇಲ್ಲಿ ತಿಳ್ಕೊಂಡಿದ್ದಂಥದ್ದು. ಅದನ್ನ ನಿಮಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಮುಂದಿನ ಪದ ಏನ್ ಹೇಳುತ್ತೆ ನೋಡೋಣ.
5 ಪದ 8. ಸಾಕು ಮಾಡು ಸಂಸಾರದ ಭಜಾನ್, ಯಾತಕ್ಕ ಬೇಕು ನಿನ್ನದೇ ಪಾಕ ಮಾಡುವಳು. ಆಕಿ ಮಾವಾಯಿಲೋಕ ತಂದಾಳೆ ಬಿಡುಕೊಡ.
ಇಲ್ಲಿ ಸಾಕು ಮಾಡು ಸಂಸಾರದ ಭಜಾನ್. ಯಾವಾಗ್ಲೂ ಸಂಸಾರದ ಭಜನೆ ಮಾಡ್ತಾ ಇರ್ತೀರ, ಆದ್ರಿಂದ ಸ್ವಲ್ಪ ಆಚೆ ಬನ್ನಿ, ಸಂಸಾರ ಬಿಟ್ಟು ಸ್ವಲ್ಪ ಆಚೆಗೆ ಯೋಚನೆ ಮಾಡಿ. ನೀವು ಜೀವನದಲ್ಲಿ ಎಷ್ಟೇ ಸಂಪಾದನೆ ಮಾಡಿದ್ರು, ಈಗ ಮನುಷ್ಯ ಅನ್ನೋನ್ ಏನ್ ಮಾಡ್ತಾನೆ, ಫಸ್ಟ್ ಸಂಸಾರ ಸಂಸಾರ ಸಂಸಾರ. ನಾವು ಕೋಟಿ ಸಂಪಾದನೆ ಮಾಡಿದ್ರು ಫಸ್ಟ್ ಮನೆ, ಅದಾದ್ಮೇಲೆ ನೆಕ್ಸ್ಟ್ ಮುಂದಕ್ಕೆ ಇನ್ನೊಂಚೂರು ಜಾಸ್ತಿ ಡಬಲ್ ಕಾರ್ ತಗೊಂಡ್ವಿ, ಇನ್ನೊಂದು ಆಸ್ತಿ ಮಾಡಿದ್ವಿ, ಮಕ್ಳಿಗೆ ಮಾಡಿದ್ವಿ, ಮೊಮ್ಮಕ್ಳಿಗೆ ಮಾಡಿದ್ವಿ, ಇನ್ನ ಮರಿ ಮಕ್ಳಿಗೆ ಮಾಡಿದ್ವಿ. ಬರೀ ಸಂಸಾರದ ಭಜನೆ ಮಾಡೋದನ್ನ ಬಿಟ್ಟು ಆಚೆ ಬಾ, ಅದನ್ನ ಬಿಟ್ಟು ತುಂಬಾ ಇದೆ ಮಾಡುವಂಥದ್ದು ನೀನು ಅನ್ನೋ ಮಾತಲ್ಲಿ ಹೇಳ್ತಾ ಇದ್ದಾರೆ.
ಸಲ್ಲ ಮಣಿಗಳ ಕೊಂಡುವುದು ಬೆಳೆಗಳ ಮುಕ್ಕುತು ಬಾಳ ಗುಳ್ಳವರನ ತರಿಸುವಳೋ, ಉಳ್ಳಿ ಮೂರು ಕರಣ ಮುಳ್ಳಿ ಹೆಂಟಕ ಹಾಕಿ ಕಳ್ಳಿನೊಗ ಕಟ್ಟಿಯಾಡಿಸುವಳೋ ಕೊಳ್ಳಿಯ ಪಿಡಿದು ಕಳ್ಳಿರಾಕ್ಷಸುವಳೋ ಸರನ್ನ ತಳ್ಳಿಯಿಂದ ತಾ ಚಲಿಸುವಳೋ ಕಳ್ಳ ಪಳ್ಳ.
ಇಲ್ಲಿ ಕೊಳ್ಳಿಯ ಹಿಡಿದು ಕಳ್ಳಿ ರಾಕ್ಷಸರುಗಳನ್ನ ಕೊಲ್ತಾಳೆ. ಇನ್ನ ಹುಳ್ಳಿ ಮೂರು ಕರ್ಣ ಕಂಟಕಗಳನ್ನ ಕೊಡ್ತಾಳೆ ಕೆಲವೊಬ್ಬರಿಗೆ ಅಂತ ತಿಳಿಸ್ತಾ ಇದ್ದಾರೆ.
ಸುಡಾಡವ ಮನುಷ್ಯಾನ ಕೊಳೆ ಇಂದ ಕಲಿಸುಡು ಮಡದಿ ಮಕ್ಕಳನು ಅಡವಿಯೋಳು ಸೇರಿಸಿ ಗಿಡ ಗಿಡ ಕೊಂದೇ ಹೇಣ ಮಾಡುವಳೋ ಹುಡುಗಿ ಹುಡುಗನ ಹೊಡಿ ಬಡಿ ಮೆಟ್ಟುತ ಕಡದಾಟವು ನಿತ್ಯ ನೋಡುವಳೋ.
ಇಲ್ಲಿ ಮಡದಿ ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ಕಾಡಲ್ಲಿ ಇಡುವಂತ ಟೈಮು ಬರುತ್ತೆ. ಅಂದ್ರೆ ಮರಗಿಡಗಳಲ್ಲಿ ವಾಸಿಸುವಂತ ಕಾಲ ಬರುತ್ತೆ. ಆ ಮರಗಿಡಗಳಲ್ಲೇ ಎಷ್ಟೋ ಜನ ಹೆಣ ಆಗುವಂತ ಕಾಲ ಕೂಡ ಬರ್ಬೋದು, ಆಹಾರ ಇಲ್ದೆ ಅನ್ನ ಇಲ್ದೆ. ಇನ್ನ ಹುಡುಗಿ ಹುಡುಗನ ಹೊಡೆ ಬಡಿ ಮೆಟ್ಟುತ ಕಡದಾಟವು ನಿತ್ಯ ನೋಡುವಳು. ಹುಡುಗಿಯರು ಹುಡುಗರಿಗೆ ಒಡೆಯುವಂತ ಕಾಲ ದಿನ ನೋಡ್ಬೋದು, ಅಂತ ದಿನಗಳು ಬರುತ್ತೆ. ಈಗ ಎಷ್ಟೋ ಕಡೆ ನೋಡಿರ್ತೀವಲ್ಲ, ಹೆಂಗಸರು ಮನೆಯಲ್ಲಿ ಹೆಂಡತಿಯರು ಗಂಡಂದರಿಗೆ ಹೊಡಿತಾ ಇರೋದು ಎಷ್ಟೆಷ್ಟೋ ಇಶ್ಯೂಗಳೆಲ್ಲ ಆಗಿರುತ್ತಲ್ಲ, ಅಂಥದ್ರ ಬಗ್ಗೆ ತಿಳಿಸಿರ್ಬೋದು. ಇನ್ನ ಬೇರೆ ಬೇರೆ ಇಶ್ಯೂಗಳೆಲ್ಲ ಇರ್ತಾವಲ್ಲ, ಅಂಥದ್ರ ಬಗ್ಗೆ ಇವ್ರು ತಿಳಿಸಿದ್ದಾರೆ.
ಪಡಿಯ ಬಂಟರಿಗೆ ವಾದ ಹುಟ್ಟಿದವರಿಗೆ ಕಡದಾಟ ನಿತ್ಯ ನುಡಿಸುವಳೋ ಪೊಡವಿಯೊಳಗೆ ಹಿಂತಾ ಸೆಡಗರದ ವರನತ ಮಾಡದಲೇ ಮಡಿಚುವಳೋ. 2 ತರಿಗೆರಾತರೆವ ದೈವುಳ್ಳವರನ ಪರಿ ಪರಿ ಲಿಂದ ಕೊರಿದೊಟ್ಟುಗಳ ಮಾರಹರಣ ಪಣಿಲೆ ಕರಿ ಕರಿ ಕಲಿಯುಗ ಉರಿ ಮಾರ ಸುರಿಸುತ್ತ ಬರುವಳೋ.
ಇಲ್ಲಿ ಕಲಿಯುಗದಲ್ಲಿ ಪರಿಪರಿಯಿಂದ ಪರೀಕ್ಷಿಸುತ್ತಾ ಹೋಗ್ತಾರೆ ಒಬ್ಬೊಬ್ರು. ದೈವ ಅಂದ್ರೆ ದೈವವುಳ್ಳ ವರನ, ದೈವತ್ವದ ದಾರಿನಲ್ಲಿ ಹೋಗ್ತಾ ಇರೋರ್ನು ಕೂಡ ಪರಿಪರಿಯಿಂದ ಪರೀಕ್ಷಿಸಿ ಅವ್ರನ್ನ ಆಯ್ಕೆ ಮಾಡ್ತಾರೆ ಅಂತ ಒಂದು ಅರ್ಥದಲ್ಲಿ ತಿಳಿಸ್ತಾ ಇದ್ದಾರೆ. ಆ ರೀತಿ ದುರ್ಗಿಯರು ಕೆಲಸ ಮಾಡ್ತಾರೆ, ಉರಿ ಮಾರಿ ಸುರಿಸುತ್ತಾ ಈ ರೀತಿ ದುರ್ಗಿಯರು ಅವರ ಕೆಲಸಗಳಲ್ಲಿ ನಿರಂತರವಾಗಿ ಜನಗಳಿಗೆ ಶಿಕ್ಷಿಸ್ತಾ ಬರ್ತಾರೆ.
ಧರೆಗೆ ದಾತನೆಂಬ ದೊರೆ ವೀರ ಬಸವಂತನ ಅರಮನಿಯೋಳು ನಿಂತು ನಗುವಳೋ ವರಪುರ ಸಾರವಾಡದೀಶ್ವರ ತರುಳಾನ ನಡೆನುಡಿ ಇದ್ದಾಂಗ ನಡೆಸುವಳೋ.
ಇಲ್ಲಿ ದೊರೆ ವೀರ ಬಸವಂತನ ಅರಮನೆಯಲ್ಲಿ ಕೂತು ನಗುತ್ತಾಳೆ ದುರ್ಗಿಯರು. ಇದನ್ನೆಲ್ಲ ಅಂದ್ರೆ ಇಲ್ಲೆಲ್ಲ ನಡೀತಾ ಇರುತ್ತಲ್ಲ ಜಗತ್ತಿನಲ್ಲಿ, ಇಂಥದ್ದನ್ನೆಲ್ಲ ನೋಡ್ಕೊಂಡು ದುರ್ಗಿಯರು ಅಲ್ಲಿ ಕೂತು ನಗ್ತಾ ಇರ್ತಾರೆ. ಅಂತ ಸಮಯ ಕೂಡ ಬರುತ್ತೆ. ಈಗ ಆಲ್ರೆಡಿ ತುಂಬಾ ವಚನಗಳಲ್ಲಿ ಅಂದ್ರೆ ಕಾಲನಿರ್ಣಯ ಬುಕ್ಕಲ್ಲಿ ಇದ್ದಿದ್ದು ಅದೇ, ದುರ್ಗಿಯರು ಎಷ್ಟೋ ರೂಪದಲ್ಲಿ ಬಂದು 108 ರೂಪದಲ್ಲಿ ದುರ್ಗಿಯರು ಬರ್ತಾರೆ. ಅವರು ಶ್ರೀರಂಗಪಟ್ಟಣದಲ್ಲಿ ಕೊನೆಗೆ ಅರಮನೆಯನ್ನ ಕಟ್ತಾರೆ. ಅಲ್ಲಿ ಬಸವಣ್ಣನಿಗೋಸ್ಕರ ಕಾಯ್ತಾ ಇರ್ತಾರೆ. ಅವ್ರು ಈ ಕೆಲಸಗಳನ್ನೆಲ್ಲ ಮಾಡ್ತಾ ಇರ್ತಾರೆ ಅಂತ ಎಷ್ಟೋ ವಚನಗಳಲ್ಲಿ ಬರ್ದಿದ್ರು. ಅಂತ ಸಮಯ ಕೂಡ ಬರ್ಬೋದೇನೋ, ನಾವು ಕಾಯ್ದು ನೋಡ್ಬೇಕಾಗತ್ತೆ. ಇನ್ನೇ ಕೆಲವೇ ವರ್ಷ ಅಲ್ವಾ, ಕಾಯೋಣ ನೋಡೋಣ. ಮುಂದಿನ ವಚನ.
ಪದ 9. ಸೃಷ್ಟಿಯೊಳಗ ಪಟ್ಟದ ದುರ್ಗಾಂಬ ನಷ್ಟ ಮಾಡು ಈ ಭ್ರಷ್ಟರನೆಲ್ಲ ಈ ಸೃಷ್ಟಿಗಿ ಬಸವ ಪಟ್ಟಕ ಬರತಾನ ಮುಟ್ಟಕಾಯಿ ಧರ್ಮದ ಬೀಜ ಪಲ್ಲ.
ಇಲ್ಲಿ ಸೃಷ್ಟಿಯೊಳಗೆ ಪಟ್ಟದ ದುರ್ಗಮ್ಮ ನಷ್ಟ ಮಾಡು ಭ್ರಷ್ಟರನ್ನ, ಕೆಟ್ಟವ್ರನ್ನೆಲ್ಲ ನಷ್ಟ ಮಾಡು, ಹಾಳ್ ಮಾಡಾಕು. ಮುಂದೆ ಬಸವಣ್ಣ ಪಟ್ಟಕ್ಕೆ ಬರುವಂತ ಕಾಲ ಆಗ್ತಾ ಇದೆ. ಈ ಧರ್ಮದ ಬೀಜ ಅನ್ನೋದನ್ನ ಉಳಿಸು ಅನ್ನೋ ಅರ್ಥದಲ್ಲಿ ತಿಳಿಸ್ತಾ ಇದ್ದಾರೆ.
ನೀ ಒಂದು ದುಮಿ ದುಮಿ ದುರ್ಗಿ ಸ್ವರ್ಗದಿಂದ ಇಳಿದು ಬಂದಾಕಿ, ಅರಗಳಿಗಿ ತಡಮಾಡದೆ ದಕ್ಷಿಣ ದಿಕ್ಕಿನಿಂದ ನೀ ತರುವಾಕಿ, ಅಗ್ನಿ ಪ್ರಳಯವು ಲೋಕಕ ತಂದಿ.
ಇಲ್ಲಿ ದಕ್ಷಿಣ ದಿಕ್ಕಿನಿಂದ ನೀನು ಬರ್ತೀಯ, ದುರ್ಗಿಯರು ದಕ್ಷಿಣ ದಿಕ್ಕಿನಿಂದನೇ ಬರ್ತಾರೆ ಅಂತ ಹೇಳಿ ಇವರು ತಿಳಿಸಿದ್ದಾರೆ. ದಕ್ಷಿಣ ದಿಕ್ಕು ಅಂದ್ರೆ ನಮ್ಮ ಭಾರತ ದೇಶದಲ್ಲಿ ಈ ಕಡೆ ಸರೌಂಡಿಂಗ್, ಇಲ್ಲಿಂದ ದುರ್ಗಿಯರು ಬಂದು ಸ್ವರ್ಗದಿಂದ ಇಳಿದು ದುಮಿ ದುಮಿ ದುರ್ಗಿಯರು ಸ್ವರ್ಗದಿಂದ ಇಳಿದು ಬಂದು ದಕ್ಷಿಣದಿಂದ ಅಗ್ನಿ ಪ್ರಳಯ ಲೋಕಕ್ಕೆ ತರುವಾಕಿ ಅಂತ ತಿಳಿಸ್ತಾರೆ. ಅಗ್ನಿ ಪ್ರಳಯ ಅನ್ನೋದು ಭೂಮಿಗೆ ಬರುತ್ತೆ.
ಜಾಗೃತಿ ಜನರನ್ನು ಒಯ್ಯುವಾಕಿ, ನಗತ ನಗತ ಎಲ್ಲವ್ವನ ಜಾತ್ರೆಯ ಸೂರಿ ಮಾಡಿ ದೀನಿ ಸುಖದಾಕಿ.
ಇಲ್ಲಿ ಜಾಗೃತಿ ಜನರನ್ನು ಒಯ್ಯುವಾಕಿ, ಜಾಗೃತಿಯಿಂದ ಕೆಲವಷ್ಟು ಜನರನ್ನ ಕಾಪಾಡುವಂತ ದುರ್ಗಿ, ನಗುತ್ತಾ ನಗುತ್ತಾ ಎಲ್ಲಾನು ಜಾತ್ರೆ ರೂಪದಲ್ಲಿ ಮಾಡುವಂತವಳು.
1 ಯಾಕ ಹೇಳ ನಿನ್ನ ಕನಾ ತಿಳಿಯವಲ್ಲದು, ಏಳು ಪದರೀನ ಮರದಂತಾಕಿ, ಗಾಳಿ ಬೀಸಿ ಚಪ್ಪನ್ನ ದೇಶಕ್ಕೆ ದೊಳೆಯ ಕಟ್ಟಿಸಿ ತರುವಾಕಿ, ಕಾಳವದದಿ ತೀರೇಳು ಲೋಕಕ್ಕೆ ಕಳ್ಳರಾಕ್ಷಸರನು ಸುರವಾಕಿ, ಬಾಳೆವಂತ ಬಹು ಬದುಕಿನ ಜನರನ ಹೇಳಿಕೇಳಿ ಒಯ್ಯುವಾಕಿ, ತಾಳಲಾರೆನು ಈ ಕರ್ಮದ ಜನರನು ಹಾಳು ಮಾಡಿದ ದುರ್ಗಿ ನೀ ಉಳ್ಳಾಕಿ.
ಇಲ್ಲಿ ಕರ್ಮದ ಜನರನ್ನ ಬೇಗ ಕರ್ಕೊಂಡ್ಬಿಡು ಅಂತ ಎಷ್ಟೋ ಜನ ನಾವು ನೋಡ್ತಾ ಇರ್ತೀವಲ್ಲ, ಕಮೆಂಟ್ಸ್ ಎಲ್ಲ ಹಾಕ್ತಾ ಇರ್ತಾರೆ, ನಮಗೂ ಸಾಕಾಗೋಗಿದೆ ಇದನ್ನೆಲ್ಲ ನೋಡಿ ನೋಡಿ, ಆದಷ್ಟು ಬೇಗ ಪ್ರಳಯ ಆಗೋಗ್ಲಿ, ಎಲ್ಲರೂ ಹೊರ್ಟೋಗ್ಲಿ ಅಂತ. ಅದೇ ರೀತಿ ಇದೆಲ್ಲ ನಡೆಯುತ್ತೆ. ದುರ್ಗಿಯರು ಈ ಕರ್ಮ ಮಾಡಿದ್ದಂಥವ್ರನ್ನ ಕೊಲ್ತಾ ಹೋಗ್ತಾರೆ ಒಂದೊಂದು ರೂಪದಲ್ಲಿ, ಯಾವ್ದಾವ್ದೋ ರೂಪದಲ್ಲಿ ಇರ್ಬೋದು, ಮನುಷ್ಯ ರೂಪದಲ್ಲೂ ಬೇಕಾದ್ರೂ ನಡೀಬಹುದು. ಅಂಥದ್ದೆಲ್ಲನ ನೋಡ್ತಾ ದುರ್ಗಿಯರು ಕೂತ್ಕೊಳ್ತಾರೆ. ಇನ್ನ ಇಲ್ಲಿ ಕೆಲವಷ್ಟು ಮಾತುಗಳನ್ನ ನೀವೇ ಅರ್ಥ ಮಾಡ್ಕೋಬಹುದು. ಬಾಳವಂತ ಬಹು ಬದುಕಿನ ಜನರನ್ನ ಹೇಳಿ ಕೇಳಿನ ಒಯ್ಯುವಾಕಿ ಅಂದ್ರೆ ಬದುಕು ಇನ್ನ ಇದ್ದವ್ರನ್ನ ಹೇಳಿ ಕೇಳಿ ಒಯ್ತಾಳೆ. ಇಲ್ಲ ಅಂದ್ರೆ ಅವರ ಟೈಮ್ ಮುಗ್ದಿದೆ ಅಂದ್ರೆ ಫಸ್ಟ್ ವಚನದಲ್ಲೂ ತಿಳಿಸಿದ್ರು ಸ್ಟಾರ್ಟಿಂಗ್ ಪದಗಳಲ್ಲಿ, ಪಾಪಗಳು ಜಾಸ್ತಿ ಆಗಿದ್ದವ್ರಿಗೆ ಹೆಮಪಾಶ ಹಾಕಿ ಕರ್ಕೊಂಡು ಹೋಗ್ತಾಳೆ ಅಂತ. ಅಂಥದ್ದನ್ನೆಲ್ಲ ಮಾಡೋದಕ್ಕೆ ದುರ್ಗಿಯರು ಕಾಯ್ತಾ ಇರ್ತಾರೆ.
2 ಗಾಡಿಕಾರ್ತಿ ಗಂಭೀರಿ ಲೋಕಕ್ಕೆ ತಡೆ ಗರದಿಂದ ಬಂದಾಕಿ, ಮಾಡಿನಂತೆ ನಿನ್ನ ತೆಲಿ ಆಡುತ್ತದೆ ರುಡಿಗಿ ಒಂದಡಿ ಇಟ್ಟಾರೆ, ಬಡಜನರೆಂಬುತ ಬಡಿವಾರ ಮಾಡುವರನ ಸಳಿನಾದದನ್ನೆಡೆ ಒಯ್ಯದಾಕಿ, ಅಡಿದ ಮಾತಿಗೆ ಬಬಲಾದಿ ಗ್ರಾಮಣೆ ಸೂಚನೆ ಹೇಳಿ ಬಂದಾಕಿ ಷಡಗರ ಸಾರವಾಡದೀಶ್ವರಲಿಂಗನ ನಡೆನುಡಿಯಲಿ ಇಬ್ಬಾಕಿ.
ಇಲ್ಲಿ ಬಬಲಾದಿ ಗ್ರಾಮದ ಬಗ್ಗೆ ಸೂಚನೆ ಕೊಡ್ತಾರೆ. ಬಬಲಾದಿ ಗ್ರಾಮದಲ್ಲಿ ಈ ಮಾತುಗಳನ್ನ ಹೇಳಿದೀವಿ ಅಂತ. ಆಡಿದ ಮಾತಿಗೆ ಬಬಲಾದಿ ಗ್ರಾಮದ ಸೂಚನೆ ಹೇಳಿ ಬಂದಾಕಿ. ಇಲ್ಲಿ ಬಬಲಾದಿ ಚಿಕ್ಕಪ್ಪನವರು ಹೇಳಿರುವಂತ ಮಾತುಗಳಿಗೆ ಬಬಲಾದಿ ಗ್ರಾಮದಲ್ಲಿ ಸೂಚನೆಗಳನ್ನ ಹೇಳಿ ಬಂದಾಕಿ, ಅಲ್ಲಿ ಸೂಚನೆಗಳನ್ನ ಕೊಟ್ಟು ಬರ್ತಾಳೆ, ಇವುಗಳನ್ನೆಲ್ಲ ನಡೆಸ್ತಾಳೆ. ಬಡ ಜನರನ್ನ ಬಡಿವರು ಅಂದ್ರೆ ಹೊಡಿತಾ ಇರ್ತಾರೆ, ಹಿಂಸಿಸ್ತಾ ಇರ್ತಾರೆ ಬಡವರನ್ನ, ಅಂತವ್ರನ್ನ ಒಯ್ಯುವಾಕಿ, ಅಂತವ್ರನ್ನ ಕರ್ಕೊಂಡು ಹೋಗ್ತಾಳೆ ಜೊತೆಗೆ ದುರ್ಗಿ ಅಂತ ತಿಳಿಸ್ತಾ ಇದ್ದಾರೆ. ಇನ್ನ 10ನೇ ಪದಕ್ಕೆ ಹೋಗೋಣ.
3 ಪದ 10. ಬಂದಿತು ಮಾರಿ ಜಗಳೆಲ್ಲ ಹಿಂದಿನವರು ಹೇಳಿದ್ದೇನು ಹುಸಿಯಲ್ಲ ತಂದಿ ಸದಾಶಿವ ಕೊಡು ಎನಗರುವ ಬಂದು ಬಳಗದೇನು ಹಿತವಿಲ್ಲ ಅರುವ ಪಲ್ಲ ಜೆಂಡೆವು ಹಚ್ಚಿತು ಇನ್ಯಾಂಗ ಈ ದಂಡಿನ ಕನ ಹೇಳೋ ನನಗೆ.
ಇಲ್ಲಿ ಹಿಂದಿನವರು ಹೇಳಿದ್ದು ಯಾವುದೂ ಸುಳ್ಳಲ್ಲ, ಎಲ್ಲಾ ಮಾತುಗಳಲ್ಲೂ ಒಂದೊಂದು ಅರ್ಥ ಇರುತ್ತೆ, ಅದನ್ನ ನೀವು ಅರ್ಥ ಮಾಡ್ಕೋಬೇಕಷ್ಟೇ ಅಂತ ತಿಳಿಸ್ತಾ ಇದ್ದಾರೆ.
ಕಂಡವರಿಗೆ ತಿಳಿಯದು ಬೆಡಗೆ, ಮಹಾಪಂಡಿತರಿಗಿ ಬಂದಿತು ತಿಡಗ ಮುಖಂಡಿಕ ಬಿಲ್ಲ ಬಾಬೋಜಿ ಬರತಾನ, ತಂದಿ ಸದಾಶಿವ ತೋರಿಸು ಎನಗ ದಿಲ್ಲಿಗಾವರು ಚಂದರ ಬ್ಯಾಗ.
ಇಲ್ಲಿ ಸದಾಶಿವ ರೂಪದಲ್ಲಿ ಬರ್ತಾನೆ, ಬಸವಣ್ಣವರು ಬರ್ತಾರೆ, ಇನ್ನ ಬೇರೆ ಬೇರೆ ಶರಣರು ಬರ್ತಾರೆ ಅಂತ ಹೇಳಿದ್ರಲ್ಲ, ಅಂತವರೆಲ್ಲ ಬರ್ತಾರೆ ಅಂತ ತಿಳಿಸ್ತಾ ಇದ್ದಾರೆ.
ದಿನ ದೀನಂಬುದು ಹೇಳುವೆ ನಿನಗೆ, ಎಣ್ಣೆ ಹೇಳಲಿ ದಂಡಿನ ಸೊಗ. ಅನುವಾದೀತು ವೆಂಕಟಗಿರಿಗೀಗ ಹಣ ತಗಲಾಕ, ಹಾಕ ಹಂಪಿಗೆ ಬರತಾರ ತಂದಿ ಸದಾಶಿವ ತೋರಿಸೋ ಎನಗ ಎರಡು ವ್ಯಾಪ್ತಿ ಗ್ಯಾಣಿ ಮುನ್ನುರ ತಂಸುವರೋ.
ಇಲ್ಲಿ ಆ ತಿರುಪತಿನಲ್ಲಿರುವಂತ ಹಣ ಬಂದು ಹಂಪಿನಲ್ಲಿ ಬೀಳುತ್ತೆ ಅಂತ ಎಷ್ಟೋ ವಚನಗಳಲ್ಲಿ ತಿಳಿಸಿದ್ರು. ಅದೇ ವಚನನ ಇಲ್ಲಿ ಹಳೆಗನ್ನಡದಲ್ಲಿ ತಿಳಿಸ್ತಾ ಹೋಗಿದ್ದಾರೆ. ತಿರುಪತಿನಲ್ಲಿರುವಂತ ಹಣ ಭಂಡಾರ ಎಲ್ಲ ಬಂದು ಹಂಪೆಗೆ ಸೇರ್ಕೊಳ್ಳುವಂತ ಕಾಲ ಕೂಡ ಬರುತ್ತೆ.
ಬಾಲಸ್ತ್ರೀಯರನ ಹೇಸದೆ ಕುಡಿಸುವರೋ ಒಂದು ನಾಲಿ ಭಂಡಾರ ವಡಿಸುವ ಮಲ್ಲಿಕಾರ್ಜನ ಗತ್ತಿಲೆ ಹೋಗುವರೋ ಎಲ್ಲಾರು ಕೂಡಿ ಕಂಕಣ ಧರಿಸಿ ಬಾಲಿಯ ತಿಳಿದು ಎನ ಕಾಯೋ ಸದಾಶಿವ.
ಇಲ್ಲಿ ಬಾಲ ಸ್ತ್ರೀಯರನ್ನ ಏಸದೆ ಕೂಡಿಸುವರು. ಚಿಕ್ಕ ಚಿಕ್ಕ ಹುಡುಗಿಯರನ್ನ ಕೆಟ್ಟದಾಗಿ ಯೂಸ್ ಮಾಡ್ಕೊಳ್ತಾ ಇರೋರು, ಇಲ್ಲ ಹಾಳು ಮಾಡ್ತಾ ಇರೋ ಅಂತವ್ರಿಗೆ ಏನೇನೋ ಶಿಕ್ಷೆಗಳಿದೆ, ಮಲ್ಲಿಕಾರ್ಜುನ ಬಂದು ಅವ್ರನ್ನ ಶಿಕ್ಷಿಸ್ತಾನೆ ಅನ್ನೋ ರೂಪದಲ್ಲಿ ಕೆಲವಷ್ಟು ವಚನಗಳನ್ನ ತಿಳಿಸಿದ್ದಾರೆ. ಇನ್ನ ವಾಲಿ ಭಂಡಾರದ ಬಗ್ಗೆ ಇವರು ಒಂದು ಮಾತನ್ನ ಇಲ್ಲಿ ತಿಳಿಸ್ತಾರೆ.
3. ದುಮ್ಯಾರೋ ಮಾಡ್ಯಾರೋ ಬಹು ಸುರಿದಾಮ ಧೂಮದ ಹೊಗೆಯು ಕೆಸರಿ ಕದರಿ, ಕರ್ಮಕ್ಕೆ ಬಂದಿತು ಬಲು ಮಾರಿ, ಧರ್ಮಂಬುದು ಕೈಯಾನ ಕಟಾರಿ.
ಕರ್ಮಕ್ಕೆ ಕೆಡುಕು ಅನ್ನೋ ಮಾರಿ ಬಂದು ಕೊಲ್ಲೋದಕ್ಕೆ ಶುರು ಮಾಡ್ತಾಳೆ ಅನ್ನೋ ಅರ್ಥದಲ್ಲಿ ಇಲ್ಲಿ ತಿಳಿಸಿದ್ದಾರೆ.
ಪ್ರೇಮವಂತ ಸೊಲ್ಲಾಪುರದಲ್ಲಿ ಲೀಲಾ ಆಡಿದ ಸದಾಶಿವ ಎನಗೇಳಿ ಸೋಲ್ಲ. 4. ಮಂಡಲ ಪತಿಗಳು ಒಡಗೂಡಿ ಈ ಖಂಡಿಸಿ ಕರ್ಮದ ಈಬ್ಯಾಡಿ. ಪಂಡಿತ ಘನಕೂಲರ ತೆಲಿಗೂಡಿ, ಉದ್ದಂಡ ಬಸವಗ ಶರಣವಿ ಮಾಡಿ, ಮಂಗಲ ಪತಿ ಸಾರಾವತದೀಶ್ವರನ ಕರುಣದಿಂದ ತಂದಿಕ್ವಾ. 2.
ಇಲ್ಲಿ ಕೊನೆಯದಾಗಿ ಇವ್ರು ತಿಳಿಸಿದ್ದು, ಶರಣರು ಕಾಯ್ತಾ ಇದ್ದಾರೆ, ಬಸವಣ್ಣವರು ಬರೋದನ್ನ ಎಷ್ಟೋ ಶರಣರು ಕಾಯ್ತಾ ಇದ್ದಾರೆ. ಅವ್ರು ಬರ್ತಾ ಇದ್ದಾಗ ಇದೆಲ್ಲ ನಡೀತಾ ಹೋಗುತ್ತೆ. ಯಾರ್ಯಾರಿಗೆ ಏನೇನು ಶಿಕ್ಷೆಗಳಾಗುತ್ತೆ ಕಾಯ್ದು ನೋಡಿ. ಕೆಲವೊಬ್ರು ಇದನ್ನೆಲ್ಲ ನಂಬೋದಿಲ್ಲ, ನಂಬದೇ ಇದ್ದವ್ರಿಗೂ ಕೂಡ ಕೆಲವಷ್ಟು ಕಾಯ್ತಾ ಇರುತ್ತೆ. ಏನಂದ್ರೆ ಯಾವ್ದನ್ನ ನಂಬಬೇಕು ಯಾವ್ದು ನಂಬಾರ್ದು ಅಂತ ತುಂಬಾ ಜನ ಕನ್ಫ್ಯೂಷನ್ ಆಗ್ಬಿಟ್ಟಿರುತ್ತೆ. ಯಾಕೆಂದ್ರೆ ಕೆಲವಷ್ಟು ನಡೀದೇ ಇರೋದ್ರಿಂದ ಈಗ 2012 11ರಲ್ಲಿ ಭೂಕಂಪ ಆಗುತ್ತೆ, ಪ್ರಳಯ ಆಗುತ್ತೆ ಅಂತ ಎದುರಿಸ್ಬಿಟ್ಟಿದ್ರು, ಹಾಗೇನೂ ಆಗ್ಲಿಲ್ವಲ್ಲ ಅಂತದೆಲ್ಲ ನಡೀದೇ ಇದ್ದಿದ್ರಿಂದ ಕೆಲವಷ್ಟು ಜನಕ್ಕೆ ಡೌಟ್ ಆಗಿ ಉಳ್ಕೊಂಡ್ಬಿಟ್ಟಿರುತ್ತೆ. ಎಲ್ಲ ಒಂದೇ ಸಲ ಆಗೋದಿಲ್ಲ, ಆವಾಗ ಅವಾಗ ಸ್ವಲ್ಪ ಒಂದೊಂದು ರೂಪದಲ್ಲಿ ನಡೀತಾ ಇರುತ್ತೆ ಅಂತಾನೆ ಹೇಳಿರೋದು. ಈಗ ನೋಡ್ತಾ ಇದೀವಿ, ನಾರ್ತ್ ಇಂಡಿಯಾದಲ್ಲಿ ಒಂದು ರೂಪದಲ್ಲಿ ನಡೀತಾ ಇದೆ, ಇನ್ನ ಕರೋನಾ ರೂಪದಲ್ಲಿ ಬಂದು ಒಂದು 5 ಕೋಟಿ ಜನ ಹೊರಟೋದ್ರು. ಇನ್ನ ಮಹಾಯುದ್ಧಗಳ ರೂಪದಲ್ಲಿ ಏನೇನಾಗುತ್ತೋ ಗೊತ್ತಿಲ್ಲ. ಈಗ ಉಕ್ರೇನ್ ಸರೌಂಡಿಂಗ್ ಅಲ್ಲಿ ದೊಡ್ಡ ದೊಡ್ಡ ಮಟ್ಟದ ಯುದ್ಧಗಳೆಲ್ಲ ಆಯ್ತು, ಅದರಿಂದ ಎಷ್ಟೋ ಜನ ನಾಶ ಆದ್ರು. ಇದೇ ರೀತಿ ಇದೆಲ್ಲ ನಡೀತಾ ಹೋಗುತ್ತೆ, ಬಟ್ ಒಂದೇ ಸಲ ಆಗೋದಿಲ್ಲ, ಕೆಲವಷ್ಟು ಟೈಮ್ ತಗೊಳುತ್ತೆ. ಆ ಟೈಮ್ ಅನ್ನೋದನ್ನ ಈ 2024ರಿಂದ ಒಂದು ಲೆಕ್ಕಾಚಾರದಲ್ಲಿ ನಾವು ಹೇಳ್ಬೋದು 24ರಿಂದ ಜಾಸ್ತಿ ಆಗ್ತಾ ಹೋಗುತ್ತೆ. ನಡೀತಾನೆ ಬಂದಿದೆ ಹಿಂದಿನ ಕಾಲದಿಂದನೂ. ಅಂದ್ರೆ ಅವ್ರು ಮೊದಲೇ ಹೇಳಿದ್ರು 1976 86ರಲ್ಲಿ ಹುಟ್ಟಿ ಬರ್ತೀವಿ, ಆ ಟೈಮ್ನಿಂದ ಇಂಥದ್ದೆಲ್ಲ ಶುರು ಆಗ್ತಾ ಹೋಗುತ್ತೆ. ಕೊನೆಗೆ 34ಕ್ಕೆ ಎಂಡ್ ಆಗ್ಬೋದು, ಇಲ್ಲ ಒಂದು ಆಸ್ಪಾಸ್ನಲ್ಲಿ ತಗೊಂಡು ಹೋದ್ರೆ 48ಕ್ಕೆ ಹೆಚ್ಚು ಕಡಿಮೆ ಎಂಡ್ ಆಗುತ್ತೆ ಅನ್ನೋದು ಒಂದು ಲೆಕ್ಕಾಚಾರ ಇದೆ. ಅಲ್ಲಿ ತನಕ ಬದುಕಿದ್ರೆ ನಾವು ಕಾಯ್ದು ನೋಡೋಣ, ಇಲ್ಲ ಅಂದ್ರೆ ಆಗೋದ್ರ ಜೊತೆ ನಾವು ಹೋಗ್ತಾ ಇರ್ಬೇಕಾಗುತ್ತೆ. ಈ ಕೆಲವೊಂದನ್ನ ನಮ್ಮ ಕೈಲಿ ತಡೆಯೋದಕ್ಕಾಗೋದಿಲ್ಲ, ಬಟ್ ಬದಲಾಯಿಸೋ ಪ್ರಯತ್ನ ಮಾಡ್ಬೋದು. ಬದಲಾಯಿಸೋದಕ್ಕೆ ಆದಷ್ಟು ಕೈ ಜೋಡಿಸೋಣ ಅಂತ ಹೇಳ್ತಾ ಇನ್ನ ಬೇರೆ ಬೇರೆ ಪದಗಳಿದೆ, ಅವುಗಳನ್ನ ಮತ್ತೆ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. Thank you, ಮತ್ತೆ ಸಿಗೋಣ, ಗುಡ್ ಬೈ.